ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ವಿಷಯ ದೇವರ ಬಗ್ಗೆ. ಬಹುಶಃ ಪ್ರಪಂಚದಲ್ಲಿ ಇದರಷ್ಟು ಈ ಸಬ್ಜೆಕ್ಟ್ನಷ್ಟು ಗೊಂದಲ ಇರ್ತಕ್ಕಂಥದ್ದು ಅಥವಾ ಪ್ರಾಧಾನ್ಯತೆ ಇರ್ತಕ್ಕಂಥ ಸಬ್ಜೆಕ್ಟ್ ಇನ್ಯಾವುದಿಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ದೇವರ ಬಗ್ಗೆ ಇವತ್ತು ಹೇಳ್ತೀನಿ. ಹಾಂ ಸರಿ, ಮೊದಲು ಏನು ದೇವರು ಯಾವ ಥರ ಇರ್ತಾನೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದ್ದಾರೆ. ಏನು ದೊಡ್ಡ ಕೈಗಳು, ಒಂದು ವೇಷಭೂಷಣ, ಒಂಥರ ಅದ್ಭುತವಾದ ಮಾಯಾಜಾಲ, ನಿಮಗೆ ಏನು ಬೇಕೋ ಆ ಬೈಕ್ಗಳು ಈಡೇರಿಸುವಂಥ ವರಗಳನ್ನು ಕೊಡುವುದು, ಶತ್ರು ಸಂಹಾರ, ಭಕ್ತರಿಗೆ ರಕ್ಷಣೆ ಕೊಡುವುದು, ಇನ್ನು ಇಂಥವು ದೇವ್ರ ಬಗ್ಗೆ ಹೇಳ್ತಾ ಹೋದರೆ ಭಾಳ ಜಾಸ್ತಿ ಇದೆ ಲೆಕ್ಕಾಚಾರ. ಇವೆಲ್ಲ ಇರ್ತದೆ. ಅದಕ್ಕೆ ಮತ್ತೆ ದೇವಸ್ಥಾನಗಳು, ಪೂಜಾರಿಗಳು, ಅವು ಬೇರೆ ಲೆಕ್ಕಾಚಾರಗಳು ಇವೆಲ್ಲ ಇದ್ದಾವೆ ದೇವ್ರ ಬಗ್ಗೆ. ಸರಿ ಆಯಿತು, ಇವೆಲ್ಲ ತಾತ್ಕಾಲಿಕವಾಗಿ ನಿಜವೇ ಅಂತ ಒಪ್ಪಿಕೊಂಡರೂ ಸಹ ತಾತ್ಕಾಲಿಕವಾಗಿ ಮತ್ತು ಆ ದೇವರು, ಆ ಬ್ರಹ್ಮ, ಆ ವಿಷ್ಣು, ಆ ಮಹೇಶ್ವರ, ಆ ದೇವತೆಗಳು, ಸರಸ್ವತಿ, ಲಕ್ಷ್ಮಿ, ಪಾರ್ವತಿ, ಇನ್ನು ಯಾರ್ಯಾರೋ ಇಂದ್ರ, ಚಂದ್ರ ಅವರೆಲ್ಲ ಅಂತಿಟ್ಕೊಳ್ಳೋದು. ಮತ್ತು ಈಗ ಯಾಕೆ ಬರ್ತಾ ಇಲ್ಲ ಅವರು? ಈಗ ಯಾಕೆ ನಮ್ಗೆ ಆ ಥರ ಕಾಣ್ತಾ ಇಲ್ಲ? ಏನು, ನಾನು ತಪಸ್ಸು ಮಾಡ್ತೀನಪ್ಪ, ತಕ್ಷಣ ನನಗೆ ಈಶ್ವರ ಪ್ರತ್ಯ ಪ್ರತ್ಯಕ್ಷ ಆಗಬೇಕು, ಭಕ್ತ ನಿನ್ನ ಬೈಕ್ ಏನು ಅಂತ ಕೇಳಬೇಕು ನನಗೆ, ಆವಾಗ ನಾನೇನೋ ಹೇಳ್ತೀನಿ. ಅವೆಲ್ಲ ಆಗ್ತಿದ್ದಾವ ಈಗ? ಆಗ್ತಾಯಿದ್ದಾವ ಇಲ್ವಲ್ಲ? ನಾನು ಅಂದರೆ ನಾನು ನನ್ನ ಧರ್ಮ ಅಂದರೆ ಹಿಂದೂ ಧರ್ಮ, ಹಿಂದೂ ಧರ್ಮದ ದೇವತೆಗಳ ಬಗ್ಗೆ ಮಾತ್ರ ಮಾತನಾಡುತ್ತಿಲ್ಲ. ದೇವರ ಮೇಲೆ ಅದು ಇದು ಪ್ರಾಪಂಚಿಕ ವಿಷಯ, ಅಂದರೆ ಎಲ್ಲರ ಕುರಿತು ಮಾತಾಡ್ತಿರೋದು. ಹಿಂದೂ ದೇವತೆಗಳ ಬಗ್ಗೆ ಜಾಸ್ತಿ ಗೊತ್ತಿರೋದ್ರಿಂದ ಆ ಎಕ್ಸಾಮ್ಸ್ ಕೊಡ್ತಾ ಇದ್ದೀನಿ ಅಷ್ಟೇ, ನನಗೆ ಇಲ್ಲ. ಅಂದರೆ ಏನು, ಹಿಂದೂ ದೇವತೆ ದೇವರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಥವಾ ಟೀಕೆ ಮಾಡ್ತಾಯಿದ್ದೀನಿ ಆ ಥರ ಅಲ್ಲ. ನಾನು ಎಲ್ಲರ ಬಗ್ಗೆಯೂ ಮಾತಾಡ್ತಿರೋದು. ಯಾರೇ ಇರ್ಬೋದು, ಯಾವ ಧರ್ಮನೇ ಇರ್ಬೋದು, ಯಾವ ಜಾತಿ ಇರ್ಬೋದು, ಯಾವ ದೇಶ ಇರ್ಬೋದು, ನಾನು ದೇವ್ರ ಬಗ್ಗೆ ಮಾತಾಡ್ತಿರೋದು ಇಲ್ಲಿ. ಓಕೆ, ಇಲ್ಲಿ ಇದು ನಮ್ಗೆ ಗೊತ್ತಿರೋ ದೇವರು. ಈ ಥರ ದೇವರಂದರೆ ಹಿಂಗಿರ್ತದೆ.
ಮತ್ತು ಅದೇ ನಿಜವಾದಂತ ಅಂದುಕೊಂಡರೆ ಈಗ ಯಾಕೆ ದೇವರು ದುಷ್ಟ ಶಿಕ್ಷಣ ಮಾಡುತ್ತಿಲ್ಲ, ಯಾಕೆ ಶಿಷ್ಟ ರಕ್ಷಣೆ ಮಾಡುತ್ತಿಲ್ಲ? ಅದೇ ನಮ್ಮ ಈ ಪುರಾಣ ಗ್ರಂಥಗಳ ಪ್ರಕಾರ ಮಾತಾಡ್ತಿರೋದು ನಾನು, ನನ್ನ ಅಭಿಪ್ರಾಯ ಅಲ್ಲ ಇದು. ಇಲ್ವಲ್ಲ, ಆ ಥರ ಇಲ್ವಲ್ಲ. ಮತ್ತು ಸಹಜವಾಗಿ ಕೆಲವರು ಇದನ್ನು ವಿರೋಧ ಮಾಡಿ ಮಾಡೋ ವ್ಯಕ್ತಿಗಳು ಇದ್ದೇ ಇರ್ತಾರೆ. ಇದೆಲ್ಲ ಕಲ್ಪನೆ, ಯಾವ ದೇವರಿಲ್ಲ, ಈ ಸುಳ್ಳು ಅಂತ ಹೇಳಿ ಇದ್ದೇ ಇರ್ತಾರೆ. ಅದ್ಯಾಕೆ ಇರಲ್ಲ? ಇವತ್ತು ನಾವು ಒಂದು ಸತ್ಯವನ್ನು ಹೇಳಿದಾಗ ಹಲವು ಪರೀಕ್ಷೆಗಳ ಪರೀಕ್ಷೆಗಳಿಗೆ ಆ ಸತ್ಯ ಒಳಪಡಬೇಕಾಗ್ತದೆ. ಆ ಪರೀಕ್ಷೆ ಅದು ಗೆಲ್ಲಬೇಕಾಗ್ತದೆ, ನಿಲ್ಲಬೇಕಾಗ್ತದೆ ಆ ಸತ್ವ ಪರೀಕ್ಷೆಯಲ್ಲಿ. ಆ ಥರ ಇಲ್ವಲ್ಲ. ಇವೆಲ್ಲ ಪುಸ್ತಕಗಳಲ್ಲಿ ಮಾತ್ರ ಪರಿಮಿತ, ಸಿನಿಮಾಗಳಿಗೆ ಪರಿಮಿತ, ಅಥವಾ ಪ್ರವಚನಗಳಿಗೆ ಮಾತ್ರ ಪರಿಮಿತ, ದೇವಸ್ಥಾನದಲ್ಲಿ ದೇವಸ್ಥಾನ ಮಾತ್ರ ಪರಿಮಿತ. ನಿಜಕ್ಕೂ ಇವು ನಡೀತಿದಾವಂದರೆ ನನ್ನ ಪ್ರಕಾರ ನಡೀತಾ ಇಲ್ಲ. ಅಥವಾ ನಿಮಗೇನಾದ್ರು ದೇವರು ಪ್ರತ್ಯಕ್ಷ ಆಗಿದ್ದರೆ, ನಿಮಗೇನಾದ್ರು ಏನಾಗಿದೆ ಅದು ನಿಮ್ಗೆ ವೈಯಕ್ತಿಕ ವಿಚಾರಗಳು. ನನ್ನವರೆಗೂ ಹೇಳ್ತಾ ಇದ್ದೀನಿ, ನನ್ನವರೆಗೂ ಇಂಥ ಅದ್ಭುತಗಳು ಒಂದೂ ನಡೆದಿಲ್ಲ, ಒಂದೇ ಒಂದು ನಡೆದಿಲ್ಲ. ಮತ್ತು ಹೇಗೆ ನಂಬೋದು ಅದನ್ನು? ಹೇಗೆ ನಂಬೋದು? ಇಲ್ಲಿ ಈಗ ಒಂದು ವೇಳೆ ಒಂದು ವೇಳೆ ಆಯಿತು, ದೇವ್ ಇದ ಅಂತ ಒಪ್ಪಿಕೊಳ್ಳೋಣ. ಒಪ್ಪಿಕೊಂಡರೆ ಯಾವ ಥರ ಇರಬಹುದು? ಕಲ್ಪನೆ ಅಷ್ಟೇ, ಯಾವ ಥರ ಇರಬಹುದು? ಅವರಿಗೆ ಅದ್ಭುತವಾದ ವೇಷಭೂಷಣ ಇರುವುದಿಲ್ಲ, ಅವರು ಸಾಕಾರ ಮೂರ್ತಿ ಅಲ್ಲ, ನಿರಾಕಾರ, ನಿರ್ಗುಣ ಎಲ್ಲ ನೀವು ಹೇಳಿದ ಇವೆಲ್ಲ. ಆ ಥರ ಇದ್ದಾಗ ಓಲಿ ಎಷ್ಟೇ ದೇವರು ಇರಲಿಕ್ಕೆ ಸಾಧ್ಯ ಅಂತ ಇಟ್ಕೊಳ್ಳೋಣ, ನನಗೆ ಗೊತ್ತಿಲ್ಲ, ಸುಮ್ಮನೆ ವಾದ ಮಾಡ್ತಿರೋದ್ರಲ್ಲಿ. ಈ ಪ್ರಪಂಚಕ್ಕೆ ಎಷ್ಟೇ ದೇವರುಗಳಿರ್ಬೋದು? ಹತ್ತು ಜನ, ಇಪ್ಪತ್ತು ಜನ, ಮೂವತ್ತು ಜನ, ನಲವತ್ತು ಜನ, ಐವತ್ತು ಜನ, ಅರವತ್ತು ಜನ, ಸಾವಿರ. ದೇವರೇ ಇರೋದು ನಿಜ ಆದರೆ ಆ ದೇವರು ಒಬ್ಬನೇ ಇರ್ತಾನೆ. ದೇವರೇ ಇರೋದು ನಿಜ ಆದರೆ ಒಬ್ಬನೇ ಇರ್ತಾನೆ. ಅದು ಯಾರು ಇರ್ಬೋದು, ಯಾವ ಹೆಸರು ಇರ್ಬೋದು, ಯಾವ ಥರ ಇರ್ಬೋದು. ಒಂದು ವಿಚಾರ ನಾವು ಒಪ್ಕೋಬೇಕಾಗ್ತದೆ. ಹತ್ತು ಜನ ದೇವರು ಇರಲ್ಲ, ಮತ್ತು ಮತ್ತೆ ಹತ್ತು ಜನ ಇದ್ರೆ ಅವರು ಜಗಳ ಮಾಡ್ತಾ ಕೂತ್ಕೊಂಡ್ಬಿಡ್ತಾರೆ. ನಾವು ಜಗಳ ಮಾಡೋದು ಕೈಲಿ, ಅವರ ಪರ ನಾವು ಜಗಳ ಮಾಡೋದು ಕೈಲಿ, ಮತ್ತು ಅವರವ್ರು ಜಗಳ ಮಾಡ್ತಾ ಕೂತ್ಕೊಳ್ತಾರೆ. ನಾನು ನಿನಗೆ ನಾನು ದೊಡ್ಡವನು, ನಿನಗೆ ನಾನು ದೊಡ್ಡವನು ಅಂತ. ಅದರಿಂದ ದೇವರು ಇರೋದೇ ನಿಜ ಆದರೆ ಒಬ್ಬರೇ ಇರ್ತಾರೆ. ಆ ಒಬ್ಬ ದೇವರು ಹೆಂಗಿರ್ತಾನೆ? ಅದ್ರಿಗೆ ಆಕೃತಿ ಇರಲ್ಲ, ಹೆಸರಿರೋದಿಲ್ಲ, ಗುಣಗಳಿರೋದಿಲ್ಲ ಅಂತ ದೇವರೇ ಇರ್ತಾರೆ. ಇದ್ದರೆ ಇದ್ದರೆ ಮತ್ತು ಅವ್ರ ಕೆಲಸ ಏನೀಗ? ಆಯಿತು, ದೇವರು ಒಬ್ಬನೇ ಎಲ್ಲೋ ಕುಂತಿದ್ದಾನೆ ಅಂತ ಇಟ್ಕೊಳ್ಳೋಣ ಅವ್ರಿಗೆ. ಆ ಕೆಲಸ ಏನು? ಪ್ರತಿ ಭಕ್ತನಿಗೂ ಪ್ರತ್ಯಕ್ಷ ಆಗಿ ನಿನ್ನದೇನಪ್ಪ ಬಯಕೆ, ನಿನ್ನ ಕ ನಿನ್ನ ಕಷ್ಟ ಸುಖ ಏನು ಅಂತ ಕೇಳ ಕೇಳ್ತಾ ಬರ್ತ ಕೂತ್ಕೊಳ್ತಾನೆ, ಅಥವಾ ಗೇಮ್ ಆಡ್ತಾ ಕೂತ್ಕೊಳ್ತಾನೆ. ಏನೋ ನೀನು ನೀನು ಸತ್ತೋಗು, ನೀನು ಬದುಕು, ನೀನು ಅವನು ಸಾಯಿಸು, ನಾನು ಬದುಕಿಸು, ಇದು ನಾನು ಇದ್ದೀನಿ, ನನ್ನ ಕುರಿತು ಹೇಳು ಅಂತ ಏನೋ ಹೇಳ್ತಾ ಕೂತ್ಕೊಳ್ತಾನೆ. ದೇವರಿದ್ದರೆ ಇದ್ದರೆ ಇವು ಯಾವೂ ಮಾಡಲ್ಲ ದೇವರು. ಇದ್ದರೆ ಯಾವೂ ಮಾಡಲ್ಲ. ಏನು ಮಾಡ ಮಾಡಬಹುದು ಇದ್ದರೆ ಏನು ಮಾಡಬಹುದು ಅಂದರೆ, ಅವ್ರಿಗೊಂದು ನಿಯಮ ಇರ್ತದೆ ದೇವ್ರಿಗೆ. ದೇವ್ರ ನಿಯಮ ನಮ್ಮ ನಿಯಮ ಅಲ್ಲ ಅದು. ದೇವ್ರಿಗೊಂದು ನಿಯಮ ಇರ್ತದೆ. ಈ ಪ್ರಾಣಿ ಹುಟ್ಟಿದೆ ಅಥವಾ ಆ ಪ್ರಾಣಿ ಹುಟ್ಟುವಾಗೆ ಹುಟ್ಟಕ್ಕೆ ಕಾರಣ ಅಂತ ಇಟ್ಕೊಂಡು ಅವಳಿ ಆ ದೇವರನ್ನು. ಈ ನಿನ್ನೆ ನಿನ್ನೆ ಬದುಕಿತು, ನೀನು ರೀತಿ ಇದೆಯಾ, ಈ ಥರ ಸಾಯ್ತೀಯ, ಈ ಥರ ಮಾಡಿದ್ರೆ ನೀವು ಒಳ್ಳೆಯದಾಗ್ತದೆ, ಈ ಥರ ಮಾಡಿದ್ರೆ ಕೆಟ್ಟದಾಗ್ತದೆ. ಇದು ನಿನ್ನ ಕರ್ತವ್ಯ, ಇದು ನಿನ್ನ ಗುಣ, ಇದು ನಿನ್ನ ಜ್ಞಾನ ಅಂಥೇಳಿ ಒಂದು ರೂಲ್ಸ್ ಫಿಕ್ಸ್ ಮಾಡಿ ಸುಮ್ಮನೆ ಇರ್ತಾರೆ. ಆ ರೂಲ್ಸ್ ನಿನ್ನ ಆಳ್ತವೆ, ಆ ನಿಯಮಗಳಲ್ಲಿ ನಿನ್ನ ನಡ್ಕೋಬೇಕು. ನಡ್ಕೊಂಡಾಗ ಅದಕ್ಕೆ ಏನು ಬೇಕಾದ ಆಗುತ್ತದೆ ಅಷ್ಟೇ. ಅದು ಎಲ್ಲರಿಗೂ ಅನ್ವಯ, ಎಲ್ಲರಿಗೂ ಅದು ಅನ್ವಯ. ಅದು ಅದರ ಹೆಸರು ನೈತಿಕತೆ ಅಂತ ಹೇಳ್ತೀವೋ, ಧಾರ್ಮಿಕ ಆಚರಣೆ ಅಂತ ಕರಿತೀವೋ, ಭಕ್ತಿ ಅಂತ ಕರಿತೀವೋ, ಕರ್ಮಯೋಗ ಅಂತ ಕರಿತೀವೋ, ಜ್ಞಾನಯೋಗ ಅಂತ ಕರಿತೀವೋ, ಮತ್ತೇನು ಕರಿತೀವೋ ಗೊತ್ತಿಲ್ಲ. ನಿನಗೊಂದು ಮಾರ್ಗ ಇದೆ, ಆ ಮಾರ್ಗದಲ್ಲಿ ಹೋದಾಗ ನಿನಗೆ ಒಂಥರ ಒಳ್ಳೆಯದಾಗ್ತದೆ. ಅಥವಾ ಒಳ್ಳೆಯದಾಗ ಕೆಟ್ಟದಾದೂ ಅಲ್ಲ, ಇದು ನಿನ್ನ ಮಾರ್ಗನಪ್ಪ, ಇದು ಹೋಗ್ಬೇಕು ನೀನು ಅಷ್ಟೇ, ಹೋಗ್ಬೇಕು, ಸಾಯ್ಬೇಕಷ್ಟೇ. ಸತ್ವ ಏನಾಗ್ತದೆ ಆಮೇಲೆ ಆ ಸ್ವರ್ಗ ನರಕ ನರಕಗಳ ಬಗ್ಗೆ ಆಮೇಲೆ ಮಾತಾಡೋಣ, ಅದು ಬೇಡ ಈಗ. ಇಷ್ಟು ದೇವ್ರು ಮಾಡ್ಬೋದು, ಇಷ್ಟೇ. ಅದನ್ನು ನಾವು ಕೆಲವರು ಬುದ್ಧಿವಂತರು ಅದಕ್ಕೆ ಹೆಸರೇ ಇಟ್ಕೊಳ್ಳಿ. ನೀವು ಸನ್ಯಾಸಿ ಅಂತ ಕರಿತೀರೋ, ಶಿಕ್ಷಕ ಅಂತ ಕರಿತೀರೋ, ಗುರುಗಳಂತ ಕರಿತೀರೋ, ಅದು ಏನೋ ನೀವು ಕರ್ಕೊಳ್ಳಿ. ಅವ್ರು ಹೇಳ್ಬೋದು, ಆ ದೇವರ ಮಾರ್ಗ ನಿಮ್ಗೆ ಹೇಳ್ತಾರೆ. ನೋಡಪ್ಪ, ನಾವು ನೀ ಈ ಥರ ನಡ್ಕೋಬೇಕು, ಒಬ್ಬರ ಮನಸ್ಸು ನೋಯಿಸಬಾರ್ದು, ಈ ಥರ ಸಂ ಮನ ಮನ ಮನುಷ್ಯ ಮನುಷ್ಯ ಈ ಥರ ಸಂಪರ್ಕ ಇಟ್ಕೋಬೇಕು, ಒಂದು ತಂದೆ ಅಂದ್ರೇನು, ತಾಯಿ ಅಂದ್ರೇನು, ಮಗು ಅಂದ್ರೇನು, ಅಥವಾ ಕುಟುಂಬ ಅಂದ್ರೇನು, ಅಥವಾ ಸ್ನೇಹಿತ ಅಂದ್ರೇನು, ಅಥವಾ ಸಮಾಜ ಅಂದ್ರೇನು, ಈ ಥರ ಆ ಗುಣಗಳನ್ನ ಅಳವಡಿಸ್ಕೊಂಡು ಆ ಥರ ನೀನು ವರ್ತನೆ ಮಾಡಬೇಕು ಅಂತ ನಮಗೆ ಬೋಧನೆ ಮಾಡ್ತಾರೆ. ಬೋಧನೆ ಮಾಡೋಕ್ಕೆ ಕೆಲವರು ಇರ್ತಾರೆ ಬುದ್ಧಿವಂತರು, ಅದು ಯಾರೇ ಇರ್ಬೋದು, ಅವ್ರ ಹೆಸರೇನೇ ಇರ್ಬೋದು. ಇಷ್ಟು ದೇವ್ರ ಬಗ್ಗೆ ನಾವು ಮಾತಾಡೋದು. ಇಲ್ಲ ಅದಕ್ಕೆ ರೂಪ ಕೊಡೋದು ಅನಿವಾರ್ಯ ಅಂತ ಅನಿಸ್ ಅನಿಸುತ್ತೆ. ಯಾವಾಗ ಗೊತ್ತಾ? ಅದು ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ರೂಪ ಕೊಡೋದು ಅಂದರೆ ಅದ್ವೈತದಿಂದ ನಾನು ದ್ವೈತಕ್ಕೆ ಬರ್ತಾ ಬರ್ತಾ ಇದ್ದೀನಿ ಈಗ. ಆ್ಯಕ್ಚುಲಿ ದ್ವೈತದಿಂದ ಅದ್ವೈತಕ್ಕೆ ಹೋಗಬೇಕು, ಬೇಡ, ಅದ್ವೈತದಿಂದ ದ್ವೈತಕ್ಕೆ ಬರ್ತಾ ಇದ್ದೀನಿ. ಅಂದರೆ ನಿರಾಕಾರ ಮೂರ್ತಿಯಿಂದ ಸಾಕಾರ ಮೂರ್ತಿಗೆ ಬರ್ತಾ ಇದ್ದೀವಿ. ಅದು ನನ್ನ ಕೆಲಸ ಅಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ ಮಾತ್ರ. ಒಂದು ವೃತ್ತ ಇದೆ, ಸರ್ಕಲ್.
ಆ ಸರ್ಕಲ್ ಮಧ್ಯದಲ್ಲಿ ಕೇಂದ್ರ ಬಿಂದು ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಸೆಂಟರ್ ಆಫ್ the circle ಅಂತ ಹೇಳ್ತೀವಿ, ಅಥವಾ centre point of the circle ಅಂತ ಹೇಳ್ತೀವಿ. ಆವಾಗ ಆ ಗಣಿತದಲ್ಲಿ ನಾವೇನು ಹೇಳ್ ಹೇಳ್ತೀವಿ ಅಂದರೆ, ಅದಕ್ಕೆ ಆ ಪಾಯಿಂಟಿಗೆ, ಆ ಸೆಂಟರ್ ಪಾಯಿಂಟಿಗೆ ಅಥವಾ ಕೇಂದ್ರ ಬಿಂದುವಿಗೆ ಯಾವುದೇ ಒಂದು ಏನು ಸೈಜ್ ಇಲ್ಲ. ಅಂದರೆ ಇದು ಇಷ್ಟು ಉದ್ದ ಇದೆ, ಇಷ್ಟು ದಪ್ಪ ಇದೆ ಅಂತ ಏನಿಲ್ಲ ಅದಕ್ಕೆ. ಇಷ್ಟು ಏರಿಯಾ ಇದೆ, ಅಷ್ಟು ಇಷ್ಟು ಲೆಂಗ್ತ್ ಇದೆ, ಏನಿಲ್ಲ ಏನಿಲ್ಲ ಅಂದರೆ ಸೆಂಟ್ರ್ ಪಾಯಿಂಟ್ ಅದು. ತಮಾಷೆ, ಏನೂ ಇಲ್ಲ ಅದೇ ಸೆಂಟ್ರ್ ಪಾಯಿಂಟ್ ಅದು, ಕೇಂದ್ರ ಬಿಂದು ಅದು. ಸೊ ನಾವು ಗಣಿತದಲ್ಲಿ ಅರ್ಥ ಆಗಲಿಕ್ಕೆ ಏನು ಮಾಡ್ತೀವಿ ಅಂದರೆ ಒಂದು ಚುಕ್ಕೆ ಇಡ್ತೀವಿ, ಅದನ್ನು ಓ ಅಂತ ಕರಿತೀವಿ ಆ ಚುಕ್ಕೆಯನ್ನು. O is the centre point of the circle. ಆ ಓ ಎಂಬುದು ಆ ವೃತ್ತಾಕಾರದ ವೃತ್ತಕ್ಕೆ ಕೇಂದ್ರ ಬಿಂದು ಅಂತ ಕರಿತೀವಿ, ಒಂದು ಚುಕ್ಕೆ ಇಟ್ಟು. ಒಳ್ಳೆ ಆ ಚುಕ್ಕೆ ಆ ಚುಕ್ಕೆ ಒಂದು ಸ್ವಲ್ಪ ವಿಸ್ತೀರ್ಣ ಇರ್ತದೆ, ಒಂದಕ್ಕೆ ಬಣ್ಣ ಇರ್ತದೆ, ಒಂದು ಕಾಣುತ್ತೆ ಕಣ್ಣಿಗೆ ನಮಗೆ. ಅಂದರೆ ನಮ್ಗೆ ಅರ್ಥ ಆಗಲಿಕ್ಕೋಸ್ಕರ ಇಟ್ಟು ಚುಕ್ಕೆನೇ ಹೊರತದ್ದು ಚುಕ್ಕೆ ಕೇಂದ್ರ ಬಿಂದು ಅಲ್ಲ. You please note the point. ಚುಕ್ಕೆ ಕೇಂದ್ರ ಬಿಂದು ಅಲ್ಲ. ಆ ಒಂದು ಪಾಯಿಂಟ್ ಏನು ಹಿಂಗೆ ಇಡ್ತೀವಲ್ಲ ಅದು ಕೇಂದ್ರ ಬಿಂದು ಅಲ್ಲ. ನಮ್ಮ ವ್ಯಾಖ್ಯಾನದ ಕೇಂದ್ರ ಬಿಂದುಗೆ ಒಂದು ಆಕೃತಿ ಇಲ್ಲ, ಒಂದು ಸ್ಥಳವನ್ನು ಆಕ್ರಮಿಸಿಕೊಳ್ಳುವುದಿಲ್ಲ ಅದು, ಅದಕ್ಕೆ ಒಂದು ಬಣ್ಣ ಸಹ ಇಲ್ಲ, ಅದಕ್ಕೊಂದು ಹೆಸರು ಇಲ್ಲ. ಆದರೆ ನಾವೆಲ್ಲ ಇಡ್ತೀವಿ ಅದನ್ನು. ಇದು ಥಿಯರಿ. ಅದು ಪ್ರಾಕ್ಟಿಕಲ್ ಏನು, ಒಂದು ಹಿಂಗೆ ಒಂದು ಪೆನ್ ಪೆನ್ನು ಪೆನ್ಸಿಲ್ ಚುಕ್ಕೆ ಇಡ್ತೀವಿ, ಅದಕ್ಕೆ ಒಂದು ಹೆಸರು ಕೊಡ್ತೀವಿ, ಎ ಅಂತನೋ ಓ ಅಂತನೋ ಬಿ ಅಂತನೋ ಹೆಸರು ಕೊಡ್ತೀವಿ, ಇದನ್ನು ನೋಡ್ತೀವಿ. ಆದರೆ ಸತ್ಯದಲ್ಲಿ ಯಾವ ಅಲ್ಲ. ಆ ರೀತಿಯಲ್ಲಿ ಆ ರೀತಿಯಲ್ಲಿ ನಿರಾಕಾರ ದೇವರಿಗೆ ಒಂದು ಆಕಾರ ಕೊಡೋದು ತಪ್ಪು ಅಂತ ನೀವು ಭಾವಿಸ್ತಾ ಇಲ್ಲ. ಮತ್ತು ಈಗ ಮನುಷ್ಯರ ಹತ್ರ ಬಂದು ಮಾತಾಡಬೇಕಲ್ಲ ದೇವರು, ಮತ್ತು ಹೆಂಗೆ ಮಾತಾಡಬೇಕು? ಅವ್ರು ದೇ ಮನುಷ್ಯ ರೂಪದಲ್ಲೇ ಬರಬೇಕು, ಬೇರೆ ರೂಪದಲ್ಲಿ ಬಂದರೆ ನಮ್ಗೆ ಅರ್ಥ ಆಗಲ್ಲ. ಜ್ಯೋತಿ ರೂಪದಲ್ಲಿ ಬಂದರೆ ಅವ್ರ ಭಾಷೆ ನಮ್ಗೆ ಗೊತ್ತಿರೋಲ್ಲ, ಅವರು ಯಾವ ಭಾಷೆ ಮಾತಾಡ್ತಾರೋ ಗೊತ್ತಿರೋಲ್ಲ. ಸೊ ದೇವರು ಇದ್ದರೆ ಮನುಷ್ಯರು ಆಕೃತಿಯಲ್ಲೇ ಬಂದು ಮಾತಾಡಬೇಕು ನಮ್ಮ ಹತ್ರ, ನಮ್ಮ ಭಾಷೆಯಲ್ಲೇ ಮಾತಾಡಬೇಕು. ನಮ್ಮ ಕನ್ನಡ ಮಾತ್ರ ಕನ್ನಡದಲ್ಲೇ ಮಾತಾಡಬೇಕು ಅವರು. ಸಂಸ್ಕೃತ ಗೊತ್ತೇ ಸಂಸ್ಕೃತದಲ್ಲಿ ಮಾತಾಡಬೇಕು, ಆಂಧ್ರ ಪ್ರದೇಶ ತೆಲುಗಲ್ಲೇ ಮಾತಾಡಬೇಕು ದೇವರು. ಯಾಕಂದರೆ ಬೇರೆ ಭಾಷೆ ಇವ್ರಿಗೆ ಅರ್ಥ ಆಗಲ್ಲ ಭಕ್ತರಿಗೆ ಅಂತ ಇಟ್ಕೊಳ್ಳೋಣ ಇಟ್ಕೊಳ್ಳೋಣ. ಇವ್ಯಾವೂ ಸತ್ಯ ಅಲ್ಲ, ಇವ್ಯಾವೂ ಸತ್ಯ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು. ಆಯ್ತು, ಸುಮ್ಮನೆ ಇಟ್ಕೊಳ್ಳೋಣ. ಆ ದೇವರು ಬರ್ತಾರೆ ನಮ್ಮ ಹತ್ರ ಕನ್ನಡದಲ್ಲಿ ಮಾತಾಡ್ತಾರೆ ಅಂತ ಇಟ್ಕೊಳ್ಳೋಣ, ಒಂದು ಆಕೃತಿ ಮನುಷ್ಯನ ಆಕೃತಿ ಬರ್ತಾರೆ ಅಂತ ಇಟ್ಕೊಳ್ಳೋಣ.
ಆದರೆ ಇದು ನಮ್ಗೆ ಅರ್ಥ ಆಗಲಿಕ್ಕೋಸ್ಕರ ಈ ಥರ ಇದೆ ಅಂತ ಹೇಳಿ ತಪ್ಪೇನಲ್ಲ. ಅವು ಬರಹಗಾರಿರ್ಬೋದು, ಕವಿಗಳಿರ್ಬೋದು, ಆಧ್ಯಾತ್ಮಿಕ ಚಿಂತಕರಿರ್ಬೋದು, ಈ ಥರ ಮನುಷ್ಯನಿಗೆ ದೇವರಿಗೆ ಮನುಷ್ಯ ರೂಪ ಕೊಟ್ಟು ಬರೋ ಹಾಗೆ ಮಾಡಿದ್ದಾರೆ ಅಂತೇಳಿ ಏನು ಏನು ಒಟ್ಟು ಉದ್ದೇಶ ಏನು? ಮನುಷ್ಯನಿಗೆ ಒಂದು ನೈತಿಕ ಮಾರ್ಗದಲ್ಲಿ ಕರ್ಕೊಂಡು ಹೋಗಲಿಕ್ಕೆ ಇವೆಲ್ಲ ವ್ಯವಸ್ಥೆಗಳು ಅಷ್ಟೇ, ಇವೆಲ್ಲ ವ್ಯವಸ್ಥೆಗಳು. ಆದರೆ ಇವತ್ತು ಹಾಗಿದೆಯಾ? ದೇವರಂದರೆ ಆ ದೇವರ ಹೆಸರಲ್ಲಿ ದರೋಡೆ, ವ್ಯಾಪಾರ, ಅಧಿಕಾರಕ್ಕೋಸ್ಕರ ದೇವರ ಹೆಸರು ಬಳಕೆ. ನಮ್ಮ ದೇವರು, ನಮ್ಮ ಜಾತಿ ದೇವರು, ನಮ್ಮ ಧರ್ಮದ ದೇವರು, ನಮ್ಮ ಊರಿನ ದೇವರು, ನಮ್ಮ ಹಳ್ಳಿ ದೇವರು. ಅಸಹ್ಯ ಆಗ್ತಾ ಇಲ್ವಾ? ಅವರು ಮಾಡ್ತಿರೋ ಪಕ್ಕ ದರೋಡೆ, ದೇವ್ರ ಹೆಸರು ಮಾಡ್ತಿರೋ ದರೋಡೆ ಇದು. ದೇವರ ಹೆಸರು ಮಾಡ್ತಿರೋ ವಂಚನೆ, ದೇವ್ರ ಹೆಸರು ಮಾಡ್ತಿರೋ ರಾಜಕೀಯ ಅಧಿಕಾರಕ್ಕೋಸ್ಕರ ಮೌಢ್ಯದಲ್ಲಿ ಮುಗಿಸ್ತಾ ಇದ್ದಾರೆ ಜನರನ್ನ, ಜನರನ್ನ ಮೌಢ್ಯದಲ್ಲಿ ಮುಗಿಸ್ತಾ ಇದ್ದಾರೆ. ನಾನು ನಾಸ್ತಿಕ ಅಲ್ಲ, ಅದು ಆಮೇಲೆ ಹೇಳ್ತೀನಿ, ದೇವ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ನಾನು ನಾಸ್ತಿಕ ಅಲ್ಲ, ಆಸ್ತಿಕನೇ, ದೈವ ಭಕ್ತನೇ ನಾನು. ದೈವಭಕ್ತ ಬೇರೆ, ಈ ನಾಟಕಗಳೇ ಬೇರೆ. ಈ ನಾಟಕಗಳನ್ನ ನಾನು ಒಪ್ಪೋದಿಲ್ಲ, ಇವ್ರು ಮಾಡ್ತಿರೋ ದರೋಡೆನ ಒಪ್ಪೋದಿಲ್ಲ. ದೇವರು ಹೇಳಿದ ರೀತಿಯ ದೇವರಿಲ್ಲ, ಇಲ್ಲವೇ ಇಲ್ಲ. ಇದ್ದರೆ ಅಲ್ಲಿ ಆವತ್ತು ಹಿಂಗಿದ್ದರೆ ದೇವ್ರೆ ಮತ್ತೆ ಬರಲಿ, ಈಗ ಬರ್ಬೋದಲ್ಲ, ಯಾಕೆ ಬರಬಾರ್ದು? ಬರಲ್ಲ, ಆ ಥರ ಇಲ್ಲ ಬರೋಕ್ಕೆ. ಹಂಡ್ರೆಡ್ ಪರ್ಸೆಂಟ್ ಇದು ನೂರಕ್ಕೆ ನೂರು ಸತ್ಯ ಇದು. ಮತ್ತು ಸತ್ಯವನ್ನು ಮನುಷ್ಯ ಯಾಕೆ ಒಪ್ಕೊಳ್ತಾ ಇಲ್ಲ? ಸತ್ಯನ ಮನುಷ್ಯ ಯಾಕೆ ಒಪ್ಕೊಳ್ತಾ ಇಲ್ಲ? ಅದು ನಾಳೆ ಹೇಳ್ತೀನಿ, ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಭಾಳ ಅದ್ಭುತವಾದ ವಿಚಾರ ಇದು. ಇಷ್ಟೆಲ್ಲ ಗೊತ್ತಿದ್ರು ಯಾವ ವ್ಯಕ್ತಿಯು ದೇವ್ರು ನೋಡಿಲ್ಲ. ಮತ್ತು ದೇವಸ್ಥಾನಕ್ಕೆ ಹೋಗ್ತಾರೆ, ಭಕ್ತಿಯಿಂದ ಹೋಗ್ತಾರೆ, ಅದು ಭಕ್ತಿಯಿಂದ ಹೋಗ್ತಾರೆ, ಮಾತಾಡ್ತಾರೆ ದೇವ್ರ ಹತ್ರ, ಸ್ವಾಮಿ ನನಗೆ ದುಡ್ಡು ಬರೋಂಗೆ ಮಾಡು, ಸ್ವಾಮಿ ನಾನು ಎಮ್ ಎಲ್ ಎ ಆಗಬೇಕು, ಸ್ವಾಮಿ ನಾನು ಮನೆ ಕಟ್ಟಬೇಕು. ಏನು ದೇವ್ರ ಬರೋಕರ ದೇವ್ರೇನಾದರೂ ಸ್ವಾಮಿ ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ, ಏನು ಅಸಹ್ಯ ಇದು? ಒಂದು ನಿಜಾನ ಅದು ಹೋಗ್ಲಿ, ಬಾ ಮಾಮೂಲು ಮಾತ್ರ ನಿಜಾನ ಅದು ಹೋಗ್ಲಿ. ಇವ್ರು ಕೈ ಮುಂದೆ ಬಂದ್ಕೊಂಡು ನಿಜವಾದ ಆಗುತ್ತದು? ಸ್ವಾಮಿ ನನಗೊಬ್ಬ ಮೋಸ ಮಾಡಿದ್ರೆ ಅವನು ಹಾಳಾಗೋಗ್ಬೇಕು, ಹಾಳಾಗ್ತಿದ್ದಾನ? ಯೋಚನೆ ಮಾಡಬೇಕು ಮನುಷ್ಯ. ಸತ್ಯನ ಒಪ್ಕೋಬೇಕು, ಸತ್ಯನ ಒಪ್ಕೋಬೇಕು. ನಾವು ಒಪ್ಕೊಳ್ತಾ ಇಲ್ಲ. ಅಷ್ಟು ಮೌಢ್ಯದಲ್ಲಿ ಮುಳುಗೋಗಿದ್ದಾನೆ ಮನುಷ್ಯ. ಇಡೀ ಸಮಾಜ, ಎಲ್ಲ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮನುಷ್ಯ ಬಗ್ಗೆ ಮಾತಾಡ್ತಿರೋದು ನಾನು. ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರು ಒಂದಲ್ಲ ಒಂದು ರೀತಿ ಮೌಢ್ಯದಲ್ಲೇ ಇದ್ದಾರೆ.
ಕೆಟ್ಟ ಕೆಲಸ ಮಾಡ್ತಿದ್ದಾರೆ, ಹಣದ ಹಿಂದೆ ಓಡುತ್ತಿದ್ದಾರೆ, ಅಧಿಕಾರದ ಹಿಂದೆ ಓಡ್ತಿದ್ದಾರೆ, ದೈಹಿಕ ಸೌಖ್ಯ ಸವಲತ್ತುಗಳು ಹೋಗ್ ಓಡ್ತಿದ್ದಾರೆ. ಮನುಷ್ಯತ್ವ ಕಡಿಮೆ ಆಗ್ತಿದೆ, ಮನುಷ್ಯ ಮನುಷ್ಯ ಪ್ರೀತಿ ಮಾಡ್ತಾ ಇಲ್ಲ. ಸಾಮಾಜಿಕವಾಗಿ ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿರ್ತೀವಿ ಅಂತ ಕಲ್ಪನೆ ಸಹ ಅವನಿಗಿಲ್ಲ. ಎಲ್ಲರೂ ಚೆನ್ನಾಗಿ ನಾವು ಚೆನ್ನಾಗಿರ್ತೀವಿ, ಇಲ್ಲ ನನ್ನೊಬ್ಬನೇ ಚೆನ್ನಾಗಿರ್ಬೇಕು ಅಂತ ಭಾವನೆ ಆಳೆ ಬಂದ್ಬಿಡ್ತು ಪ್ರಪಂಚದಲ್ಲಿ ಹೇಳ್ತೀವಿ ನಾನು. ಮತ್ತು ಎಲ್ಲಿಗೆ ಹೋಗ್ತೇವೆ ಸಮಾಜ ಇದು? ಇಷ್ಟಕ್ಕೆಲ್ಲ ಕಾರಣ ಈ ದೇವರ ಹೆಸರಲ್ಲಿ ಮಾಡ್ತಿರುವ ದರೋಡೆ. ಅದಕ್ಕೆಲ್ಲ ದೇವಸ್ಥಾನಗಳು, ಅದಕ್ಕೆಲ್ಲ ಮಠಗಳು, ಅದಕ್ಕೆಲ್ಲ ಚರ್ಚ್ಗಳು, ಅದಕ್ಕೆಲ್ಲ ಮಸೀದಿಗಳು, ಯಾ ಅವರೆಲ್ಲ ಹಣಕ್ಕೋಸ್ಕರನೇ ಮಾಡ್ತಿದ್ದಾರೆ. ಯಾವುದೇ ಉದ್ದೇಶ ಇಲ್ಲ. ಹಣಕ್ಕೋಸ್ಕರ ಜಾತಿ ಬಗ್ಗೆ ಮಾತಾಡ್ತಾರೆ, ಹಣಕ್ಕೋಸ್ಕರ ಧರ್ಮದ ಬಗ್ಗೆ ಮಾತಾಡ್ತಾರೆ, ಹಣಕ್ಕೋಸ್ಕರ ದೇವರ ಬಗ್ಗೆ ಮಾತಾಡ್ತಾರೆ. ನಮ್ಮನ್ನು ಹ ಜನ ಸಾಮಾನ್ಯ ಜನ ಹಾಳು ಮಾಡ್ತಾರೆ, ಹಾಳಾಗ್ತಿದ್ದಾರೆ ಸಾಮಾನ್ಯ ಜನ. ಆದ್ದರಿಂದ ಇದು ಮತ್ತು ಈ ಅರಿವು ಬರಬೇಕಂದಾಗ ಈ ಮಾನಸಿಕ ವಿದ್ಯೆಗಳ ಅಥವಾ ಆಧ್ಯಾತ್ಮಿಕ ವಿದ್ಯೆಗಳ ಅಥವಾ ವೈಜ್ಞಾನಿಕ ಚಿಂತನೆಗಳು ಮನುಷ್ಯರಿಗೆ ಬೇಕು. ಮಾನಸಿಕ ವಿದ್ಯೆಗಳು ಬೇಕು, ಆಧ್ಯಾತ್ಮಿಕ ವಿದ್ಯೆ ವಿದ್ಯೆ ವಿದ್ಯೆಗಳು ಬೇಕು, ಸತ್ಯದ ಅರಿವು ಬೇಕು ಮನುಷ್ಯನಿಗೆ. ಈ ಸತ್ಯದ ಅರಿವೇ ನಾವು ಮಾಡ್ತಿರೋದು. Practice with Psychic Power ಮೂಲಕ ಮಾಡ್ತಿರೋದು ಸತ್ಯದ ಅರಿವು, ಇದೇ ಇದರ ಉದ್ದೇಶ. ಇಂತಹ ಒಂದು ಅದ್ಭುತವಾದ ವಿದ್ಯೆಯನ್ನು ನ ನಿಮ್ಮನ್ನು ಆ ಸತ್ಯದ ಕಡೆ ಕರ್ಕೊಂಡು ಹೋಗುವಂಥ ಈ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟ ವ್ಯಕ್ತಿಗಳು, ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವ ವ್ಯಕ್ತಿಗಳು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವಂದನೆಗಳು.